ಮೂಳೆಯನ್ನೇ ಅನ್ನುವಂಥ ಹೋಲುವಂಥ ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇದೀಗ ಪ್ರತಿಯೊಬ್ಬರ ಚಿತ್ತ ಏನಿದೆ ಆರನೇ ಸ್ಪಾಟ್ನತ್ತ ಹರಿದಿರುವಂಥದ್ದು. ನಿಮಗೆ ಗೊತ್ತಿದೆ, ಈ ಒಂದು ವಿಚಾರದಲ್ಲಿ ಪ್ರತಿಯೊಂದು ದೃಶ್ಯಾವಳಿಗಳನ್ನು ಕೂಡ ನೇರ ದೃಶ್ಯಾವಳಿಗಳನ್ನು ನಿಮಗೆ ಕೊಡ್ತಾ ಇದ್ದು, ಇಲ್ಲಿ ಏನೇನು ಆಗ್ತಾ ಇತ್ತು, ಇಲ್ಲಿ ಯಾವ ರೀತಿಯ ಬೆಳವಣಿಗೆಗಳು ನಡೀತಾ ಇತ್ತು ಎಲ್ಲವನ್ನು ಕೂಡ ನೀವು ನೋಡ್ತಾ ಇದ್ರಿ. 5 ಗುಂಡಿಗಳನ್ನು ಅಗೆಯಲಾಗಿತ್ತು, ಯಾವುದೇ ರೀತಿಯಾದಂತಹ ಸಾಕ್ಷ್ಯಗಳು ಸಿಕ್ಕಿರಲಿಲ್ಲ. ಇದೀಗ ಆರನೇ ಗುಂಡಿಯಲ್ಲಿ ಪ್ರಮುಖವಾಗಿ ಅಂದರೆ ಆ ವ್ಯಕ್ತಿ ಏನು ನಾನು ಇದೇ ಗುಂಡಿಯಲ್ಲಿ ಒಂದಷ್ಟು ಹೆಣಗಳನ್ನು ಹೂತಿದ್ದೇನೆ ಅಂತ ಏನು ಹೇಳ್ತಾ ಇದ್ದ, ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಪುಷ್ಟಿ ನೀಡುವಂತೆ ಈ ಒಂದು ಆರನೇ ಸ್ಪಾಟ್ನಲ್ಲಿ ಈ ಅಸ್ಥಿಪಂಜರ ಸಿಕ್ಕಿರುವಂಥದ್ದು, ಮೂಳೆ ಅಂತ ಏನು ಮಾನವನ ಮೂಳೆ ಅಂತ ಏನು ಹೇಳಲಾಗ್ತಾ ಇದೆ ಅದು ಸಿಕ್ಕಿರುವಂಥದ್ದು. ಹಾಗಾಗಿ ಅದನ್ನು ಸಂಗ್ರಹಿಸುವಂಥ ಕೆಲಸ ಇದೀಗ ನಡೀತಾ ಇದೆ. ತುಂಬ ಜತನದಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ವಿಚಾರದಲ್ಲಿ ಭಾಗಿಯಾಗಿದ್ದಾರೆ. ನಾನು ಆಲ್ರೆಡಿ ಮೆನ್ಷನ್ನ ಮಾಡಿದೆ, ಅಂದರೆ ಸಾಮಾನ್ಯವಾಗಿ ಅಂದರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಅಲ್ಲಿ ಸಿಗುವಂಥ ಚಿಕ್ಕ ಚಿಕ್ಕ ವಿಚಾರಗಳು ಕೂಡ, ಅಂದರೆ ಯಾವುದೇ ಒಂದು ಚಿಕ್ಕ ಮೂಳೆ ಸಿಕ್ಕಿದ್ರೂ ಕೂಡ ಅದು ದೊಡ್ಡ ಎವಿಡೆನ್ಸ್ ಆಗಿ ಮಾರ್ಪಾಡಾಗುತ್ತೆ. ಅದನ್ನು ಸರಿಯಾಗಿ ಸಂಗ್ರಹಣೆ ಮಾಡಬೇಕಾಗುತ್ತೆ, ತುಂಬ ಸೂಕ್ಷ್ಮವಾಗಿ ಇಟ್ಕೊಳ್ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದ ಒಂದು ಬೆಳವಣಿಗೆ ಇದು ಅಂತ ಹೇಳಿದರೆ ತಪ್ಪಿಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಇಲ್ಲಿ ಯಾವ ರೀತಿಯ ಸಾಕ್ಷಿಗಳು ಸಿಗುತ್ತೆ ಅನ್ನುವಂಥದ್ದು ಇತ್ತು. ನಿಜಕ್ಕೂ ಕೂಡ ಆ ವ್ಯಕ್ತಿ ಹೇಳ್ತಾ ಇರೋದು ಸರಿಯಾ ಅನ್ನುವಂಥದ್ದು, ಸತ್ಯನಾ ಅನ್ನುವಂಥದ್ದಿತ್ತು. ಆದರೆ ಆರನೇ ಸ್ಪಾಟ್ನಲ್ಲಿ ಮೂಳೆಗಳು ಸಿಕ್ಕಿರುವಂಥದ್ದು, ಅಸ್ಥಿಪಂಜರ ಸಿಕ್ಕಿರುವಂಥದ್ದು, ದೃಢವಾಗಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಈಗ ಆ ಡಾಗ್ ಸ್ಕ್ವಾಡ್ ಏನಿದೆ, ಆ ಡಾಗ್ ಸ್ಕ್ವಾಡ್ ಕೂಡ ಆ ಸ್ಥಳಕ್ಕೆ ಹೋಗಿತ್ತು. ಕಳೆದ ಒಂದು 20-25 ನಿಮಿಷದ ಹಿಂದೆ ಆ ಸ್ಥಳಕ್ಕೆ ಡಾಗ್ ಸ್ಕ್ವಾಡ್ ಹೋಗಿತ್ತು. ಈಗ ಆ ನಾಯಿಯನ್ನ ಮೇಲುಗಡೆ ಅಂದ್ರೆ ಮೇಲ್ಗಡೆ ಕರೆದುಕೊಡುವಂತ ಪ್ರಕ್ರಿಯೆ ಕೂಡ ಆಗ್ತಾ ಇರುವಂಥದ್ದು. ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನು ಎವಿಡೆನ್ಸ್ ಸಿಕ್ತು, ಆ ಎವಿಡೆನ್ಸ್ಗೆ ಸಂಬಂಧಪಟ್ಟಂತೆ ಅಂದ್ರೆ ನಾಯಿಯ ಒಂದು ಗ್ರಹಿಸುವಿಕೆ ಏನಿದೆ ಅದು ಕೂಡ ಮುಖ್ಯವಾಗುತ್ತೆ. ಹಾಗಾಗಿ ಈ ಒಂದು ಡಾಗ್ ಸ್ಕ್ವಾಡನ್ನು ಕೂಡ ಆ ಸ್ಥಳಕ್ಕೆ ಕರೆದುಕೊಂಡು ಹೋಗಲಾಗಿತ್ತು. ಅಲ್ಲಿ ಅವರಿಗೆ ಬೇಕಾಗಿರುವಂತಹ ಒಂದಷ್ಟು ಸಾಕ್ಷ್ಯಗಳನ್ನ ಡಾಗ್ ಸ್ಕ್ವಾಡ್ ಮೂಲಕ ಏನೊಂದಷ್ಟು ಸಾಕ್ಷ್ಯಗಳನ್ನ ಸಂಗ್ರಹಿಸ್ಬೋದು, ಆ ಎಲ್ಲ ಸಾಕ್ಷಿಗಳನ್ನ ಡಾಗ್ ಸ್ಕ್ವಾಡ್ ಮೂಲಕ ಸಂಗ್ರಹಣೆ ಮಾಡಿದರೆ ಅದರೊಟ್ಟಿಗೆ ಅಲ್ಲಿ ಸಿಕ್ಕಿರುವಂಥ ಪ್ರತಿಯೊಂದು ಮೂಳೆಗಳು, ಅಸ್ಥಿಪಂಜರ ಏನಿತ್ತು ಅದನ್ನು ಸಂಗ್ರಹಿಸುವಂಥ ಕೆಲಸ ನಡೆದಿರುವಂಥದ್ದು. ಎಲ್ಲ ಅಧಿಕಾರಿಗಳು ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ. SIT ಅಧಿಕಾರಿಗಳು ಇರ್ಬೋದು, ಅದರ ಜೊತೆಗೆ ಜಿಲ್ಲಾಡಳಿತದ AC, tahsildar ಅನ್ನುವ ಒಂದಷ್ಟು ಅಧಿಕಾರಿಗಳು ಕೂಡ ಅಲ್ಲಿರುವಂಥದ್ದು, ಕಾರ್ಮಿಕರು ಕೂಡ ಅಲ್ಲೇ ಇರುವಂಥದ್ದು. ತುಂಬ ದೊಡ್ಡ ಮಟ್ಟದ ಕುತೂಹಲವನ್ನ ಈ ಒಂದು ಪ್ರಕರಣ ಹುಟ್ಟಿಸಿರುವಂಥದ್ದು, ತುಂಬ ಗಂಭೀರತೆಯನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಆ ವ್ಯಕ್ತಿ ಆರೋಪ ಮಾಡಿದಂತೆ ನೂರಾರು ಶವಗಳನ್ನ ನಾನು ಇಲ್ಲಿ ಹೂತಿದ್ದೇನೆ ಅನ್ನುವಂಥ ವಿಚಾರವನ್ನ ಆ ವ್ಯಕ್ತಿ ಏನು ಹೇಳ್ದ, ಹಾಗಾಗಿ ಮೊದಲಿಗೆ ಆ ವ್ಯಕ್ತಿ ಹೇಳ್ತಿರುವಂಥದ್ದು ಸತ್ಯಾನ ಅಥವಾ ಸುಳ್ಳ ಅನ್ನುವಂಥ ವಿಚಾರದಲ್ಲಿ ಈ ಒಂದಷ್ಟು ಚರ್ಚೆಗಳು ಶುರುವಾಯಿತು. ಬೇರೆ ಬೇರೆ ರೀತಿಯಲ್ಲಿ ಈ ಒಂದು ಪ್ರಕರಣವನ್ನ ನೋಡಲಾಗಿತ್ತು. ಇಲ್ಲ ಏನೋ ಕೆಲವರು ಹೇಳಿದ್ರು ಸುಖ ಸುಮ್ಮನೆ ಏನೋ ಒಂದು ಕೆಟ್ಟ ಹೆಸರು ತರುವ ರೀತಿಯಲ್ಲಿ ಈ ವ್ಯಕ್ತಿ ಆರೋಪವನ್ನ ಮಾಡ್ತಾ ಇದ್ದಾನೆ ಅನ್ನುವಂಥ ವಿಚಾರಗಳನ್ನು ಒಂದಷ್ಟು ಮಂದಿ ಹೇಳಿದ್ರು. ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ಆಯಿತು. ಇನ್ನೊಂದಷ್ಟು ಮಂದಿ ಇಲ್ಲ, ಆ ವ್ಯಕ್ತಿ ಹೇಳ್ತೇ ಇರೋದ್ರಲ್ಲಿ ಸತ್ಯ ಇದೆ ಅನ್ನುವಂಥ ಒಂದಷ್ಟು ವಿಚಾರಗಳು ಕೂಡ ಚರ್ಚೆ ಆಗಿತ್ತು. ನಿನ್ನೆವರೆಗೂ ಕೂಡ 5 ಗುಂಡಿಗಳನ್ನ ಅಗೆದು ಉತ್ಖನನವನ್ನ ಮಾಡಲಾಗಿತ್ತು. ಆದ್ರೆ 5 ಗುಂಡಿಗಳಲ್ಲೂ ಕೂಡ ಯಾವುದೇ ರೀತಿಯಾದಂಥ ಬಲವಾದ ಸಾಕ್ಷಿಗಳು ಸಿಗ್ಲಿಲ್ಲ ಅನ್ನುವಂಥದ್ದು ಗೊತ್ತಾಯಿತು. ಅಂದ್ರೆ ಆ ವ್ಯಕ್ತಿ ಆರೋಪ ಮಾಡಿದಂತೆ ಶವವನ್ನ ಹೂತಿಟ್ಟಿದ್ರೆ ಕನಿಷ್ಠ ಪಕ್ಷ ಯಾವ್ದಾದ್ರು ಮೂಳೆಗಳಾದ್ರೂ ಪತ್ತೆ ಆಗ್ಬೇಕಾಗಿತ್ತಲ್ವಾ, ಅಥವಾ ಮನುಷ್ಯನ ಯಾವ್ದಾದ್ರು ಪಾರ್ಟ್ಗಳು, ತಲೆಬುರುಡೆ, ಹೀಗೆ ಕಳೆಬರ ಏನಾದ್ರೂ ಪತ್ತೆ ಆಗ್ಬೇಕಿತ್ತಲ್ಲ ಅನ್ನುವಂತಹ ಒಂದಷ್ಟು ಮಾತುಗಳು ಕೂಡ ಮುನ್ನೆಲೆಗೆ ಬಂದಿದ್ದು, ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು. ಆದ್ರೆ ಕೊನೆಗೆ ಈಗ 6ನೇ ಗುಂಡಿಯನ್ನ ಬೆಳಗಿನಿಂದ ಕೂಡ ಅಗೆಯುವಂತ ಕೆಲಸ ನಡೆಯಿತು. ನೇತ್ರಾವತಿ ಬ್ರಿಡ್ಜ್ ಏನಿದೆ, ಬ್ರಿಡ್ಜ್ನ ಪಕ್ಕದಲ್ಲಿ ಆ ಫಾರೆಸ್ಟ್ ಏನಿದೆ, ಆ ಫಾರೆಸ್ಟ್ನಲ್ಲಿ 6ನೇ ಗುಂಡಿಯನ್ನ ಅಗೆಯುವಂತ ಪ್ರಕ್ರಿಯೆ ನಡೆದಿತ್ತು. ಸದ್ಯ ಈಗ ಆ ಗುಂಡಿಯಲ್ಲಿ ಒಂದಷ್ಟು ಇಡೀ ಈ ಪ್ರಕರಣಕ್ಕೆ ಟ್ವಿಸ್ಟ್ ಅನ್ನ ಕೊಡ್ಬೋದು ಅನ್ನುವಂತಹ ಮಹತ್ವದ ಸುಳಿವು ಸಿಕ್ಕಿರುವಂಥದ್ದು, ಮೂಳೆಗಳು ಸಿಕ್ಕಿರುವಂಥದ್ದು. ಹಾಗಾಗಿ ಈ ಪ್ರಕರಣಕ್ಕೆ ಇಲ್ಲಿ ಸಿಕ್ಕಿರುವಂತಹ ಇದು ಒಂದಷ್ಟು ಮಂದಿ ಹೇಳ್ತಿದ್ದಾರೆ, ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದೇ ರೀತಿಯಾಗಿ ಆ ವ್ಯಕ್ತಿ ಏನು ಆರೋಪ ಮಾಡಿದ್ದಾನೆ, ಮುಂದೆ ನೀವು ಅಗಿತಾ ಹೋದಂಗ್ಲೂ ಕೂಡ ಹೆಚ್ಚಿನ ಕಳೆಬರಗಳು, ಅಸ್ಥಿಪಂಜರ, ಮೂಳೆ ಏನು ಸಿಗುತ್ತೆ, ಹಾಗಾಗಿ ಹೆಚ್ಚು ಹೆಚ್ಚು ಆ ಒಂದು ಸಾಕ್ಷಿಗಳು ಲಭ್ಯವಾಗುತ್ತೆ ಅನ್ನುವಂಥ ವಿಚಾರ ಕೂಡ ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ಈಗ ಸದ್ಯಕ್ಕೆ 6ನೇ ಗುಂಡಿ ಏನಿದೆ, ಈ 6ನೇ ಗುಂಡಿಯಲ್ಲಿ ಸಿಕ್ಕಿರುವಂತಹ ಮೂಳೆಯನ್ನ ಸಂಗ್ರಹಿಸುವಂತ ಕೆಲಸ ನಡೀತಾ ಇರುವಂಥದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಧರ್ಮಸ್ಥಳ ಅಂತ ಹೇಳಿದರೆ ಧರ್ಮಸ್ಥಳಕ್ಕೆ ಬರುವ ಭಕ್ತರಿಗೆ ಈ ಒಂದು ಸ್ಥಳದ ಬಗ್ಗೆ ದೊಡ್ಡ ನಂಬಿಕೆ, ವಿಶ್ವಾಸ ಹಿಂದಿನಿಂದಲೂ ಕೂಡ ಇರುವಂಥದ್ದು. ಅದರ ಜೊತೆಗೆ ಒಂದು ಎಮೋಷ್ನಲ್ ಬಾಂಡಿಂಗ್ ಅನ್ನ ಇಟ್ಕೊಂಡಿದ್ದಾರೆ. ಭಾವನಾತ್ಮಕ ಸಂಬಂಧವನ್ನ ಧರ್ಮಸ್ಥಳದ ಬಗ್ಗೆ ಹೊರಗಿನ ಜನ ಏನಿದ್ದಾರೆ ಇಟ್ಕೊಂಡಿದ್ದಾರೆ. ಹೊರ ದೇಶಗಳಲ್ಲೂ ಕೂಡ ಈ ಒಂದು ಸ್ಥಳದ ಬಗ್ಗೆ ಅಪಾರವಾದ ಗೌರವವಿದೆ. ಹೀಗಿರುವಾಗ ಇಲ್ಲಿ ಈ ರೀತಿಯಾಗಿ ನಿಗೂಢವಾಗಿ ಶವಗಳನ್ನ ಹೂತಿ ಇಡಲಾಗಿದೆ ಅನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ನಿಜಕ್ಕೂ ಕೂಡ ಈ ವ್ಯಕ್ತಿ ಏನು ಪತ್ತೆ ಆಗಿದ್ದಾನೆ, ಪ್ರತ್ಯಕ್ಷನಾಗಿದ್ದಾನೆ, ಆ ವ್ಯಕ್ತಿ ಹೇಳ್ತಿರೋದು ಸತ್ಯನಾ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಆದ್ರೆ ಎಲ್ಲೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಮೊದಲಿಗೆ ಯಾವುದೇ ರೀತಿಯ ಅಸ್ತು ಸಿಕ್ಕಿರಲಿಲ್ಲ. ಕೊನೆಗೆ ಈ ಒಂದು ಪ್ರಕರಣ ಈಗ SITಯ ಹೆಗಲನ್ನು ಏರಿರುವಂಥದ್ದು. SITಯ ಅಧಿಕಾರಿಗಳು ಏನಿದ್ದಾರೆ ಬಂದು ಈ ಒಂದು ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ನಿಮಗೆ ಗೊತ್ತಿದೆ, ಕಳೆದ 4 ದಿನಗಳಿಂದಲೂ ಕೂಡ ನಿರಂತರವಾಗಿ ಧರ್ಮಸ್ಥಳದಲ್ಲಿ ಉತ್ಖನನ ನಡೀತಾ ಇತ್ತು. ಮೊದಲ ದಿನ ಶೋಧಕ ಸ್ಥಳವನ್ನು ಮಹಜರು ಮಾಡುವಂಥ ಪ್ರಕ್ರಿಯೆ ನಡೆಯಿತು. ಎರಡನೇ ದಿನ ಕೂಡ ಒಂದು ಗುಂಡಿಯನ್ನು ಅಗೆದಿದ್ರು, ಆದರೆ ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ ಆಗಿರಲಿಲ್ಲ, ಅಲ್ಲಿ ಯಾವುದೇ ರೀತಿಯ ಸಾಕ್ಷಿಗಳು ಸಿಕ್ಕಿರಲಿಲ್ಲ. ಮೂರನೇ ದಿನ ಅಂದರೆ ನಿನ್ನೆ ಏನಿದೆ, ಉಳಿದಂಥ 4 ಗುಂಡಿಗಳನ್ನು ಅಗೆದಿದ್ರು. ಅಲ್ಲಿ 4 ಗುಂಡಿಗಳಲ್ಲೂ ಕೂಡ ಯಾವುದೇ ರೀತಿಯ ಬಲವಾದ ಸಾಕ್ಷ್ಯಗಳು ಸಿಕ್ಕಿರಲಿಲ್ಲ. ಒಂದಷ್ಟು ಮಂದಿ ಹೇಳುವ ಪ್ರಕಾರ ಅಲ್ಲಿ ATM card, PAN card, ಹಾಗೆ ರೆಡ್ ಕಲರ್ ಇರುವಂಥ ಒಂದು ರವಿಕೆ ಬ್ಲೌಸ್ ಏನಿದೆ ಅದು ಕೂಡ ಸಿಕ್ಕಿದೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಸಾಕ್ಷಿಗಳನ್ನು ಬಲವಾದ ಸಾಕ್ಷಿ ಅಂತೇಳಿ ಏನಾದರೂ SIT ಅವರು ಪರಿಗಣನೆಗೆ ತಗೊಳ್ಕೊಳ್ತಾರಾ ಇಲ್ವಾ ಅನ್ನುವಂಥದ್ದು ಕೂಡ ಇನ್ನೊಂದು ಚರ್ಚೆಯ ವಿಚಾರ. ಆದರೆ ಈ ರೀತಿಯಾಗಿ ಅಲ್ಲಿ ಯಾವುದೇ ರೀತಿಯ ಅಸ್ಥಿಪಂಜರವಾಗಲಿ ಮೂಳೆ ಆಗಲಿ ಸಿಕ್ಕಿರುವಂಥ ಉದಾಹರಣೆ ಮೊನ್ನೆಯಿಂದಲೂ ಕೂಡ ಸಿಕ್ಕಿರಲಿಲ್ಲ ಖಚಿತವಾಗಿ. ಆದರೆ ಈಗ ಆ ಒಂದು 6ನೇ ಸ್ಪಾಟ್ ಏನಿದೆ, ಆ 6ನೇ ಸ್ಪಾಟ್ನಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದೆ. ಮಾನವನ ಮೂಳೆಗಳು ಅಂತ ಹೋಲಿಕೆ ಇರುವಂತಹ ಮೂಳೆಗಳು ಸಿಕ್ಕಿರುವಂಥದ್ದು ಅನ್ನುವಂಥ ವಿಚಾರ ಈಗ ಬೆಳಕಿಗೆ ಬರುವಂಥದ್ದು. ಹಾಗಾಗಿ ಈ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಆ ಸಾಕ್ಷ್ಯವನ್ನು ಸಂಗ್ರಹಿಸಲು ಮುಂದಾಗಿರುವಂಥದ್ದು. ಹಾಗಾಗಿ ಒಂದು ದೊಡ್ಡ ಮಟ್ಟದ ಚರ್ಚೆಗೆ ಈ ಒಂದು ಪ್ರಕರಣ ಏನಿದೆ ಮುಂದಿನ ದಿನಗಳಲ್ಲಿ ಮುನ್ನುಡಿಯನ್ನು ಬರೆಯುವುದಂತೂ ಸತ್ಯ. ಯಾಕಂತ ಹೇಳಿದರೆ ಇಲ್ಲಿ ಒಂದು ಸಾಕ್ಷ್ಯಗಳು ಸಿಗಲಿಕ್ಕೆ ಶುರು ಆಯಿತು ಅಂತ ಹೇಳಿದರೆ ಮುಂದಿನ ದಿನಗಳಲ್ಲೂ ಕೂಡ, ಮುಂದಿನ ಸ್ಪಾಟ್ಗಳಲ್ಲೂ ಕೂಡ ಮತ್ತಷ್ಟು ಸಾಕ್ಷ್ಯಗಳು ಸಿಗುತ್ತೆ. ಹಾಗಾಗಿ ಆ ವ್ಯಕ್ತಿ ಏನಿದ್ದಾನೆ ತುಂಬ ಖಚಿತತೆಯಿಂದ ಆ ಸ್ಥಳಗಳನ್ನು ಮಾರ್ಕ್ ಮಾಡಿದ್ದಾನೆ ಅನ್ನುವಂಥ ವಿಚಾರ ಕೂಡ ಈಗ ಇರುವಂಥದ್ದು. ಯಾವ ರೀತಿಯಾಗಿ ಅಂತ ಹೇಳಿದರೆ ತುಂಬ ಜನಗಳಿಗೆ ಆ ವ್ಯಕ್ತಿ ತೋರಿಸುವಂಥ ಸ್ಥಳಗಳ ಬಗ್ಗೆ ಎಷ್ಟು ಸುಲಭಕ್ಕೆ ನಿನ್ನೇನೋ ಮೊನ್ನೆನೋ ಅವನು ಈ ಸ್ಥಳಕ್ಕೆ ಬಂದು ಹೋಗಿದ್ದ ಅನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಆ ಸ್ಥಳಗಳನ್ನು ಬಟ್ಟು ಮಾಡಿ ತೋರಿಸ್ತಾ ಇದ್ದ ಅನ್ನುವಂಥ ವಿಚಾರದಲ್ಲೂ ಕೂಡ SITಯ ಅಧಿಕಾರಿಗಳು ಏನಿದ್ದಾರೆ ಅವರು ಕೂಡ ದಿಗ್ಭ್ರಮೆಗೆ ಒಳಗಾಗಿದ್ದಾರೆ ಅನ್ನುವಂಥ ವಿಚಾರ ಕೂಡ ಸಿಕ್ಕಿರುವಂಥದ್ದು. ಅಂದರೆ ಅಷ್ಟು ಆತ್ಮವಿಶ್ವಾಸದಿಂದ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ, ಇಂತಿಂಥ ಸ್ಥಳದಲ್ಲೇ ನಮಗೆ ಈ ರೀತಿಯಾದಂಥ ಹೆಣಗಳನ್ನು ಹೂತಿಡಲಾಗಿದೆ, ನಾನೇ ಸ್ವತಃ ನನ್ನ ಕೈಯಾರೆ ಇಲ್ಲಿ ಹೆಣಗಳನ್ನು ಹೂತಿದ್ದೇನೆ ಅನ್ನುವಂಥ ವಿಚಾರವನ್ನು ಕೂಡ ಆ ವ್ಯಕ್ತಿ ಹೇಳಿರುವಂಥದ್ದು. ಹಾಗಾಗಿ ಆ ವ್ಯಕ್ತಿಯ ಆತ್ಮವಿಶ್ವಾಸದ ಬಗ್ಗೆ ತುಂಬ ಜನರಿಗೆ ಒಂದು ರೀತಿಯಾಗಿ ಅಚ್ಚರಿ ಆಯಿತು. ಎಷ್ಟು ಸುಲಭವಾಗಿ ಅಂತ ಹೇಳಿದರೆ, ಸಾಧಾರಣವಾಗಿ ಸಹಜವಾಗಿ ಒಂದಷ್ಟು ಜನರಿಗೆ ನಿನ್ನೆ ಮೊನ್ನೆ ಹೋದಂಥ ಸ್ಥಳಗಳೇ ಪರಿಚಯ ಇರೋದಿಲ್ಲ. ಹಾಗಿದ್ದ ಅಂಥ ಸಂದರ್ಭದಲ್ಲಿ ಸುಮಾರು 10-11 ವರ್ಷ ಆಯಿತು ಆ ವ್ಯಕ್ತಿ ಇಲ್ಲಿಂದ ಹೋಗಿ. ಆ ಮೊದಲು ಅಂದರೆ 1994ರಿಂದ 2014ರವರೆಗೆ ನಾನು ಈ ಒಂದು ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಇದ್ದೆ ಅನ್ನುವಂಥ ಮಾಹಿತಿಯನ್ನು ಆ ವ್ಯಕ್ತಿ ಹೇಳಿರುವಂಥದ್ದು. ಅಂಥ ಸಂದರ್ಭದಲ್ಲಿ ನನ್ನ ಕೈಯಾರೆ ಆ ಹೆಣಗಳನ್ನು ಹೂಳಿಸಿದ್ದಾರೆ ಅನ್ನುವಂಥ ವಿಚಾರವನ್ನು ಆ ವ್ಯಕ್ತಿ ಹೇಳಿರುವಂಥದ್ದು.